ಯಾಕೆಂದ್ರೆ ಆಲಯದೊಳಗಡೆ ಏನಿದೆ? ಪರಿಪೂರ್ಣವಾದಂತ ಒಂದು ಆಶೀರ್ವಾದ ಇದೆ, ಅಲ್ಲಿ ಪರಿಶುದ್ಧತೆ ಇದೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅವನ ಆಲಯಕ್ಕೆ ಹೋಗಿ ದೇವರನ್ನ ನೋಡುವಾಗ ಅವನು ಹೇಳ್ತಾನೆ, ನಾನು ಹೊಲಸು ತುಟಿಯವನು, ಹೊಲಸು ತುಟಿಯವರ ಮಧ್ಯದಲ್ಲಿ ವಾಸ ಮಾಡುವಂತವನು, ಆದ್ರೆ ನನ್ನ ಕಣ್ಣುಗಳು ನಿನ್ನನ್ನು ನೋಡಿದವಲ್ವಾ ಎಂಬುದಾಗಲಿ. ಅವಾಗ ದೇವರು ಹೇಳ್ತಾನೆ, ಯಜ್ಞ ವೇದಿಯಲ್ಲಿರುವಂತ ಒಂದು ಬೆಂಕಿಯ ಕೆಂಡವನ್ನ ತಂದು ಎಲ್ಲಿಡ್ತಾ ಇದ್ದಾನೆ? ತುಟಿಯ ಮೇಲೆ. Hallelujah, hallelujah. ಇವತ್ತು ಆ ಬೆಂಕಿಯ ಕೆಂಡ ವಾಕ್ಯವಾಗಿರುವಂತದ್ದಾಗಿದೆ. ಅದು ನಿನ್ನ ತುಟಿಗಳಲ್ಲಿ ಬರುವಾಗ ನೀನು ಬೆಂಕಿಯಾಗಿ ಮಾತಾಡ್ತೀಯ, ಮಾರ್ಪಡ್ತೀಯ. ನೀನು ಆ ವಾಕ್ಯಗಳು ನಿನ್ನೊಳಗಡೆ ಕಾರ್ಯ ಮಾಡುವಾಗ ನಿನಗೆ ಗೊತ್ತಿಲ್ಲದೆ ನೀನು ಮಹಿಮೆಯಾಗಿ ಪ್ರಜ್ವಲಿಸ್ಲಿಕ್ಕೆ ಆರಂಭ ಮಾಡ್ತೀಯ. ಆ ವಾಕ್ಯಗಳು ನಿನ್ನೊಳಗಡೆ ಇರುವಾಗ ಅದು ಸುಮ್ಮನೆ ಕುಂತ್ಕೊಳ್ಳೋದಿಲ್ಲ, ಅದು ನಿನ್ನನ್ನ ಮಾತನಾಡ್ಲಿಕ್ಕೆ ಹೇಳುತ್ತೆ. ಅದು ಮಾತನಾಡುವುದಾದ್ರೆ ಅದು ಅದ್ಭುತ ನಡೆಯುವಂತದ್ದಾಗಿದೆ. ಅದು ಅದ್ಭುತ ನಡೆಯುವುದಾದ್ರೆ ಅನೇಕ ಜನರು ಬೆರಗಾಗಿ ನೋಡುವ ರೀತಿಯಲ್ಲಿ ನಿನ್ನನ್ನ ನನ್ನನ್ನ ಮಾರ್ಪಡಿಸ್ಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ, ಯೆಶಾಯನನ್ನ ಕರೆದಿದ್ದು ಅವಾಗ, ಆದ್ರೆ ಇವತ್ತು ನಿನ್ನನ್ನ ಕರೀತಾ ಇದ್ದಾರೆ. ಎಷ್ಟು ಜನ ರೆಡಿ ಇದ್ದೀರಾ? ನಾನ್ ರೆಡಿ ಇದ್ದೀನಿ ದೇವರೇ, ನನ್ನನ್ನ ನೀನ್ ನಡೆಸು. ಪ್ರಾರ್ಥಿಸ್ರಿ. ಇವತ್ತು ನೀವು ನಿರ್ಧಾರ ಮಾಡ್ಕೊಳ್ರಿ, ನಾನು ಯೆಹೋವನು ನೇಮಿಸಿದ ಪ್ರವಾದಿಯಾಗಿದ್ದೇನೆ, ಪ್ರವಾದಿನಿಯಾಗಿದ್ದೇನೆ.